ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಪರಿಸರ ಅಧ್ಯಯನ ಪಾಠ 23 ಉಡುಪು ವಿನ್ಯಾಸ ಈ ಪಾಠದ ಸಂಪೂರ್ಣ ವಿವರಣೆ ಮತ್ತು ಪ್ರಶ್ನೆ ಉತ್ತರಗಳನ್ನ ನೋಡೋಣ. ಉಡುಪು ವಿನ್ಯಾಸ ಇಲ್ಲೊಂದು ಪದ್ಯ ಕೊಟ್ಟಿದ್ದಾರೆ ನೋಡ್ರಿ. ಹಸಿವನು ನೀಗಲು ಆಹಾರ, ರಕ್ಷಣೆಗಾಗಿಯೇ ಬಿಡಾರ, ಉಡುಪದು ದೇಹಕ್ಕೆ ಆಧಾರ, ಬೇಸಿಗೆ ಕಾಲದಿ ತೆಳು ತೆಳು ಉಡುಪು, ಮಳೆಯ ಕಾಲಕ್ಕೆ ನುಣುಪಿನ ಉಡುಪು, ಚಳಿಗಾಲಕ್ಕೆ ಬೆಚ್ಚನೆಯ ಉಡುಪು, ವಿಧ ವಿಧ ರಂಗಿನ ತರತರ ಉಡುಪು, ವಿಧ ವಿಧ ನೂಲಿನ ತರತರ ಉಡುಪು, ಬೇಕೇ ಬೇಕು ಎಲ್ಲರಿಗೂ ಎಲ್ಲರಿಗುಡುಪು. ಬಟ್ಟೆ ನಮಗೆ ಅವಶ್ಯಕ ಎಂಬುದು ನಿನಗೀಗಾಗಲೇ ಗೊತ್ತು. ನೀನು ಧರಿಸುವ ವಿವಿಧ ಉಡುಪುಗಳ ಹೆಸರನ್ನ ಬರೇ ಅಂತ ಹೇಳಾರ. ನೀನು ಯಾವ ತರದ ಉಡುಪನ್ನ ಬಳಸ್ತಿ ಅವನ್ನೆಲ್ಲ ಬರೇ. ಈಗ ಚಳಿಗಾಲ ಇದ್ರ ಚಳಿಗಾಲದೊಳಗ ಸ್ವೆಟರ್ ಬಳಸ್ತೀವಿ, ಉಣ್ಣೆ ಅಂಗಿಯನ್ನ ಬಳಸ್ತೀವಿ, ಉಣ್ಣೆ ಅಂಗಿ. ಚೂಡಿದಾರ, ಹುಡುಗಿಯರಾದ್ರ ಚೂಡಿದಾರವನ್ನ ಬಳಸ್ತಾರ. ಮಳೆಗಾಲದಲ್ಲಿ ರೇನ್ ಕೋಟ್ ಅನ್ನ ಬಳಸ್ತಾರ, ರೇನ್ ಕೋಟ್. ಪ್ಯಾಂಟು ಅಂಗಿ, ಪುರುಷರು ಪ್ಯಾಂಟು ಅಂಗಿಯನ್ನ ಬಳಸ್ತಾರ, ಅಂಗಿ ಚಡ್ಡಿಯನ್ನು ಬಳಸ್ತಾರ. ಪ್ಯಾಂಟ್ ಚಿಕ್ಕ ಮಕ್ಕಳು ಅಂಗಿ ಚಡ್ಡಿಯನ್ನ ಬಳಸ್ತಾರ. ಅಂಗಿ, ಅಂಗಿ ಚಡ್ಡಿ, ಅಂಗಿ ಪ್ಯಾಂಟು ಅಂಗಿ, ಶೂಟು. ಮತ್ತ ಪೈಜಾಮವನ್ನು ಬಳಸ್ತಾರ. ಸಾರಿ, ಇನ್ನು ಅನೇಕವನ್ನು ಬಳಸ್ತಾರ. ಒಂದಿಷ್ಟು ನೀವು ಬಳಸುವುದನ್ನ ಬರೀರಿ. ನಾನು ಹಂಗ ಉದಾಹರಣೆಯನ್ನ ಕೊಟ್ಟೀನಿ ಎಲ್ರಿಗೂ ಸೇರಿ.
ನೆಕ್ಸ್ಟ್ ನೋಡ್ರಿ, ಮಾಡಿ ನೋಡು ಒಂದ್ ಚಟುವಟಿಕೆ ಕೊಟ್ಟರ. ವಿವಿಧ ನೂಲಿನಿಂದ ತಯಾರಿಸಿದ ಬಟ್ಟೆಯ ತುಂಡುಗಳನ್ನ ಸಂಗ್ರಹಿಸಿ ಅಂಟಿಸು, ನೂಲಿನ ವಿಧವನ್ನ ಹೆಸರಿಸು. ಈಗ ಹತ್ತಿ ಬಟ್ಟೆ ತಗೊಂಡ್ರಿ, ಇದು ಹತ್ತಿಯದು. ಮತ್ತ ನೈಲಾನ್ ತಗೊಂಡ್ರಿ, ನೈಲಾನ್ ರೇಷ್ಮೆದು. ಈ ರೀತಿ ವಿವಿಧ ನೂಲುಗಳ ಹೆಸರನ್ನ ಬರೀ. ಉಣ್ಣೆ ಅಂಗಿ ತಗೊಂಡ್ರಿ, ಉಣ್ಣೆದು ಎಲ್ಲಿಂದ ಬಂದೈತಿ ಅನ್ನೋದನ್ನ ಬರೀರಿ. ನನ್ನನ್ನ ಕುರಿಯ ತುಪ್ಪಳದಿಂದ ತಯಾರಿಸುತ್ತಾರೆ, ಚಳಿಗಾಲದಲ್ಲಿ ನನ್ನನ್ನ ಧರಿಸುತ್ತಾರೆ, ಹಾಗಾದರೆ ನಾನ್ಯಾರು ಅಂತ ಕೇಳಾರ. ಯಾರಿವ್ರು? ನನ್ನನ್ನ ಕುರಿಯ ತುಪ್ಪಳದಿಂದ ತಯಾರಿಸ್ತಾರೆ ಅಂದ್ರ ಉಣ್ಣೆ ಅಂಗಿ, ಉಣ್ಣೆ ಅಂಗಿ. ಇನ್ನೊಂದು ನೋಡ್ರಿ, ಬೇಸಿಗೆ ಕಾಲದಲ್ಲಿ ನನ್ನ ಬಟ್ಟೆಯನ್ನೇ ಬಯಸುತ್ತಾರೆ. ಬೇಸಿಗೆ ಕಾಲದಲ್ಲಿ ನನ್ನ ಬಟ್ಟೆಯನ್ನೇ ಬಯಸುತ್ತಾರೆ, ರೈತರು ನನ್ನನ್ನ ಬೆಳೆಯುತ್ತಾರೆ, ಹಾಗಾದರೆ ನಾನಾರು? ತುಂಬಾ ಈಸಿ ಐತಿ. ಇದಕ್ಕ ನೀವು ಕಮೆಂಟ್ ಇದಕ್ಕೆ ಸರಿ ಉತ್ತರವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಚಟುವಟಿಕೆ ಕೊಟ್ಟರು ನೋಡ್ರಿ, ಬಟ್ಟೆ ತುಂಡುಗಳನ್ನ ಬಳಸಿ ವಿವಿಧ ಮಾದರಿಯ ಸಣ್ಣ ಉಡುಪುಗಳನ್ನ ತಯಾರಿಸಿ ಇಲ್ಲಿ ಅಂಟಿಸು ಅಂತ ಹೇಳಾರ. ನೋಡ್ರಿ, ಬಟ್ಟೆ ತುಂಡುಗಳಿಂದ ಬಟ್ಟೆ ತುಂಡುಗಳನ್ನ ಬಳಸಿ ವಿವಿಧ ಮಾದರಿಯ ಸಣ್ಣ ಉಡುಪುಗಳನ್ನ ತಯಾರಿಸಿ ಇಲ್ಲಿ ಅಂಟಿಸು. ನೀವ ತಯಾರಿಸಿ ಸಣ್ಣ ಉಡುಪುಗಳನ್ನು ತಯಾರಿಸಿ ಅಂಟಿಸಿ ಅಂತ ಹೇಳ್ಯಾರ. ಅಂಟಿಸಿ ಪ್ರಯತ್ನ ಮಾಡಿ. ವಿವಿಧ ಮಾದರಿಯ ಉಡುಪುಗಳ ಚಿತ್ರಗಳನ್ನ ಸಂಗ್ರಹಿಸಿ ಅಂಟಿಸು, ಅಂಟಿಸಿ. ನೆಕ್ಸ್ಟ್, ನಿನ್ನ ಉಡುಪು ತಯಾರಾಗುವ ಹಾದಿಯನ್ನ ಪತ್ತೆ ಹಚ್ಚಿ ಇಲ್ಲಿ ಬರೆ. ಸಹಾಯಕ್ಕಾಗಿ ಕೆಳಗೆ ಕೊಟ್ಟ ಸುಳಿವು ಪದಗಳನ್ನ ನೋಡು. ಮೊದ್ಲಿಗೆ ಇಲ್ಲಿ ಕೊಟ್ರ ಉಡುಪು, ನೇಯ್ಗೆ, ಹತ್ತಿ, ಬಣ್ಣ, ಬಟ್ಟೆ, ನೂಲು. ಇಲ್ಲಿ ಏನ್ ಮಾಡ್ತಾರ, ಹತ್ತಿ, ಅದಾದ ನಂತರ ನೂಲು ಬೇಕು, ನೂಲು, ನೂಲು ಆದ ನಂತರ ನೂಲಿಗೂ ಬಣ್ಣ ಹಾಕ್ತಾರ, ಇಲ್ಲ ಅಂದ್ರ ನೇಯ್ಗೆ ಮಾಡಿನೂ ಬಣ್ಣ ಹಾಕ್ತಾರ. ಎರಡ್ ರೀತಿನೂ ಬಣ್ಣ ಯೂಸ್ ಮಾಡ್ತಾರ. ನೇಯ್ಗೆ ಹಾಕ್ಬಿಡೋಣ, ನೇಯ್ಗೆ, ಆ ನಂತರ ಬಣ್ಣ, ಬಣ್ಣ, ಬಟ್ಟೆ, ಆನಂತರ ತೊಟ್ಕೊಳ್ಳೋದು ಉಡುಪು ಆಗತ್ತ. ಇದೆಷ್ಟು. ಕೆಳಗಿನ ಚಿತ್ರದಲ್ಲಿ ನಿನ್ನ ಊರಿನ ಜನರು ಸಾಮಾನ್ಯವಾಗಿ ಧರಿಸುವ ಉಡುಪುಗಳಿಗೆ ಗುರುತು ಹಾಕು. ಧೋತಿ ಅಂಗಿಯನ್ನ ನಮ್ಮೂರಲ್ಲಿ ಬಳಸ್ತಾರ, ಅದಕ್ಕ ಇದಕ್ ಸರಿ. ಪ್ಯಾಂಟು ಪೈಜಾಮ ಇದನ್ನು ಬಳಸ್ತಾರ, ಕೋಟ್ ಪ್ಯಾಂಟು ಇದನ್ನು ಬಳಸ್ತಾರ, ಸಾರಿಯನ್ನ ಬಳಸ್ತಾರ. ಈ ತರದ ಬಟ್ಟೆಯನ್ನ ಬಳಸ್ತಿದ್ರ ಬಳಸ್ತಾರ ಅಂತ ಆಗ್ರಿ. ಚೂಡಿದಾರ ಬಳಸ್ತಾರ ನೋಡ್ರಿ. ಲೆಹಂಗಾ ಇದನ್ನು ಬಳಸ್ತಾರ, ಸಾರಿಯನ್ನು ಬಳಸ್ತಾರ ನೋಡ್ರಿ. ಈ ರೀತಿ ಬಟ್ಟೆಯನ್ನು ಬಳಸ್ತಾರ. ಅಂಗಿ ಅಂದ್ರ ತಲೆಯಲ್ಲಿ ಕೂದ್ಲಿಲ್ಲ ಇದನ್ನು ಬಳಸ್ತಾರ, ಹಂಗಂತ ತಿಳ್ಕೊಬೇಡ್ರಿ. ನಮ್ಮ ರಾಜ್ಯದ ವಿವಿಧ ಭಾಗಗಳಲ್ಲಿ ಜನರು ಧರಿಸುವ ಉಡುಪುಗಳ ಬಗ್ಗೆ ಶಾಲೆಯಲ್ಲಿ ಗೆಳೆಯರೊಂದಿಗೆ ಮತ್ತು ಶಿಕ್ಷಕರೊಂದಿಗೆ ಚರ್ಚಿಸು ಅಂತ ಹೇಳ. ಆಯ್ತು. ಬೇರೆ ಬೇರೆ ಕಾಲಗಳಲ್ಲಿ ಧರಿಸುವ ಉಡುಪುಗಳನ್ನ ಇಲ್ಲಿ ಬರೇ. ಮಳೆಗಾಲದಲ್ಲಿ ಉಣ್ಣೆ ಅಂಗಿ, ಉಣ್ಣೆ ಅಂಗಿಯನ್ನ ಬಳಸ್ತಾರ. ದಪ್ಪನೆಯ ಬಟ್ಟೆಯನ್ನ ಬಳಸ್ತಾರ ಚಳಿಯನ್ನ ತಪ್ಪಿಸಲು. ಫುಲ್ ಶರ್ಟ್ ಅನ್ನ ಬಳಸ್ತಾರ, ಸಂಪೂರ್ಣ ಉಡುಪನ್ನ ಬಳಸ್ತಾರ. ಇಲ್ಲಿ ಇದು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಉಣ್ಣೆ ಅಂಗಿಯನ್ನು ಬಳಸ್ತಾರ. ಇಲ್ಲೇ ರೇನ್ ಕೋಟ್, ಇದು ಉಣ್ಣೆ ಅಂಗಿನೂ ಬಳಸ್ತಾರ, ರೇನ್ ಕೋಟ್. ಚಳಿಗಾಲದಲ್ಲಿ ಉಣ್ಣೆ ಅಂಗಿ ಬಳಸ್ತಾರ. ದಪ್ಪನೆಯ ಬಟ್ಟೆ ಬಳಸ್ತಾರ. ಮತ್ತ ಪೂರ್ಣ ಉಡುಪನ್ನ ಬಳಸ್ತಾರ. ಇಲ್ಲಿನ ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆ ಬೇಸಿಗೆಯಲ್ಲಿ ಅರ್ಧ ಉಡುಪು ಬಳಸ್ತಾರ. ಅರ್ಧ ಉಡುಪು ಜಾಸ್ತಿ ಬಳಸೋದಿಲ್ಲ ಹತ್ತಿ ಬಟ್ಟೆ, ಕಾಟನ್ ಹತ್ತಿ ಬಟ್ಟೆ, ಕಾಟನ್ ಕ್ಲಾತ್ಸ್. ಕಾಟನ್ ಕ್ಲಾತ್ಸ್ ಅನ್ನ ಹೆಚ್ಚಾಗಿ ಬಳಸ್ತಾರ. ಹೊಲಿದು ಬಳಸುವ ಉಡುಪುಗಳಿಗೆ 3 ಉದಾಹರಣೆ ಕೊಡು ಅಂತ ಹೇಳ್ಯಾರ. ಅಂಗಿ, ಪ್ಯಾಂಟ್, ಚಡ್ಡಿ ಇವನ್ನೆಲ್ಲ ಹೊಲಿದು ಬಳಸುವ ಇವು. ಹೊಲಿಯದೆ ಬಳಸುವುದು ಸಾರಿ ಅಥವಾ ಸೀರೆ, ಧೋತಿ, ಟವಲ್ ಅನ್ನ ಹೊಲಿಯದೆ ಬಳಸ್ತಾರ. ಮಾಡಿ ನೋಡು ಚಟುವಟಿಕೆ ಕೊಟ್ಟರು ನೋಡ್ರಿ. ನಿನಗೆ ಸುಲಭವಾಗಿ ಸಿಗುವ ಎಲೆ, ತರಕಾರಿ, ಹೂ, ಕಾಯಿಗಳನ್ನ ಬಳಸಿ ದಾಸವಾಳದ ಎಲೆ, ಹೂ, ಬೀಟ್ರೂಟ್, ಅರಿಶಿಣ ಬಣ್ಣ ತಯಾರಿಸು. ಇವುಗಳನ್ನು ಬಳಸಿ ಬಣ್ಣ ತಯಾರಿಸು ಅಂತ ಹೇಳ್ಯಾರ. ಈ ತರ ಬಣ್ಣ ತಯಾರಿಸಿ ಆಕೃತಿಯನ್ನ ಮಾಡ್ರಿ ಅಂತ ಹೇಳ್ಯಾರ. ಚಟುವಟಿಕೆ ಮಾಡಿ ನೋಡಿ, ಚೆನ್ನಾಗದಾವ. ನಿನಗಿದು ಗೊತ್ತೇ? ಇದನ್ನ ನೋಡೋಣ ಈಗ. ಮೊತ್ತ ಮೊದಲ ಬಟ್ಟೆಗಳು ಚರ್ಮ, ತುಪ್ಪಳ, ಎಲೆ, ಹುಲ್ಲುಗಳಿಂದ ಮಾಡಲ್ಪಟ್ಟಿದ್ದವು. ಸಸ್ಯನಾರಿನಿಂದ ರೇಷ್ಮೆ, ನೈಲಾನ್ ವರೆಗೂ ಅನೇಕ ವಿಧದ ನೂಲುಗಳಿವೆ. ಇವುಗಳಿಂದ ನಾನಾ ವಿಧದ ಬಟ್ಟೆಗಳು ತಯಾರಾಗುತ್ತವೆ. ಈ ಬಟ್ಟೆಗಳನ್ನ ಸಸ್ಯಗಳಿಂದ ಮತ್ತು ರಾಸಾಯನಿಕಗಳಿಂದ ತಯಾರಿಸಲಾದ ಬಣ್ಣ ಬಳಸಿ ಅಂದಗೊಳಿಸಲಾಗುತ್ತದೆ. ಮಾನವರ ಸೃಜನಶೀಲತೆಗೆ ಇದು ಒಂದು ಉದಾಹರಣೆ. ಕರ್ನಾಟಕವೇ ಭಾರತದ ಅತ್ಯಂತ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ. ವಾವ್! ಕರ್ನಾಟಕವೇ ಭಾರತದ ಅತ್ಯಂತ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ. ಭಾರತದಲ್ಲಿ ಉತ್ಪನ್ನವಾಗುವ ರೇಷ್ಮೆಯ 70% ಭಾಗ ಕರ್ನಾಟಕ ರಾಜ್ಯದಿಂದ ಬರುತ್ತದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಗಳಲ್ಲಿ ಹೆಚ್ಚಿನ ರೇಷ್ಮೆ ಉತ್ಪನ್ನವಾಗುತ್ತದೆ.
ಒಂದು ಬಗೆಯ ಕೀಟಗಳ ಸ್ರಾವವೇ ರೇಷ್ಮೆ. ಹೀಗೆ ಸ್ರಾವವನ್ನ ಸ್ರವಿಸುವ ಕೀಟಗಳೇ ರೇಷ್ಮೆ ಹುಳುಗಳು. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಇಳಕಲ್ ಎಂಬ ಊರಿನಲ್ಲಿ ತಯಾರಾಗುವ ಸೀರೆಗಳು ಜಗತ್ ಪ್ರಸಿದ್ಧ. ಅದಕ್ಕ ನೀವು ಒಂದು ಕೌರವ ಫಿಲ್ಮ್ದೊಳಗೆ ಇಳಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ಕಟ್ಟ ಕಟ್ಕೊಂಡು ಏರಿ ಮೇಲೆ ಅಂತ ಒಂದು ಹಾಡನ ಐತ್ ನೋಡ್ರಿ. ಕರ್ನಾಟಕ ರಾಜ್ಯದ ಸಾಂಪ್ರದಾಯಿಕ ಉಡುಗೆ ಪುರುಷರ ಉಡುಗೆ ಪಂಚೆ, ಶರಟು, ಅಂಗವಸ್ತ್ರ. ಸ್ತ್ರೀಯರ ಉಡುಗೆ ಸೀರೆ, ಕುಪ್ಪಸ ಅಥವಾ ಲಂಗ, ದಾವಣಿ, ಕುಪ್ಪಸ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಮೋಡಣ್ಣನ ಪಯಣ, ತುಂಬಾ ಚೆನ್ನಾಗಿದೆ ಈ ಪಾಠ, ಆ ಪಾಠವನ್ನು ನೋಡೋಣ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.